ಅದು ಏನ್ ಸರ್?
ನಿನ್ನೆ ಇಲ್ಲ, ನಾನು ಮಾಹಿತಿ ತಗೊಂಡಿದ್ದೀನಿ. ನಿನ್ನೆ ಜಸ್ಟ್ ಒಂದು ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ. ನಾವೇನೇನ್ ಮಾಡ್ಬೋದು ಮತ್ತೆ ಈ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗಳಿತ್ತಲ್ಲ ಒಂದಷ್ಟರಲ್ಲಿ ದೇವಸ್ಥಾನ ಸುತ್ತ, ಅದ್ರದ್ದೆಲ್ಲ ಒಂದು ಪ್ರಾಥಮಿಕ ಅಂತ ಒಂದು ಸಭೆಯನ್ನ ಮಾಡಿದ್ದಾರೆ. ಅಕ್ಟೋಬರ್ ಅಲ್ಲಿ ಈ ಸಲ ಜಾತ್ರಾ ಮಹೋತ್ಸವ ಇರೋದ್ರಿಂದ ಇನ್ನೊಂದು 5-6 ತಿಂಗಳು ಇರೋದ್ರಿಂದ ಈಗಿಂದನೇ ಅದಕ್ಕೆ ಸಿದ್ಧತೆಗೆ ತಯಾರಿ ಮಾಡಿದ್ದಾರೆ. ಕಳೆದ ಬಾರಿ ಆಗಿದ್ದಂತ ಲೋಪದೋಷಗಳನ್ನ ನಾನು ಸಹ ಒಪ್ಕೋಬೇಕಾಗ್ತದೆ. ನಾನು ಲೋಪದೋಷ ಆಗಿಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಜನ ಬಂದಿದ್ದ ರೀತಿಯಲ್ಲಿ, ಸಾಗರೋಪಾದಿಯಲ್ಲಿ ಜನ ಬಂದಿದ್ದ ರೀತಿಯಲ್ಲಿ ನಾವು ಎಲ್ಲೋ ಎಡವಿದೀವಿ ಅನ್ನೋದು ಒಂದು ಒಪ್ಕೊಳ್ತೀನಿ. ಜೊತೆ ಪಾಸ್ ವಿಷಯದಲ್ಲೂ ಸಹ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ನಾನು ಸಹ ಈ ಸಲ ಪಾಸ್ ರದ್ದು ಮಾಡಿ ಅಂತಾನೆ ನಾನು ಮನವಿ ಮಾಡ್ತೀನಿ, ಸಚಿವರಲ್ಲೂ ಮನವಿ ಮಾಡ್ತೀನಿ, DC ಅವ್ರಿಗೂ ಸಹ ಹೇಳ್ತೀನಿ, ಪಾಸ್ನ ರದ್ದು ಮಾಡ್ಬಿಡಿ. ಪಾಸ್ ಇದ್ದಾಗಲೇ ಜನಪ್ರತಿನಿಧಿಗಳ ಸಮಸ್ಯೆ ನಮ್ಗೆಲ್ಲ ಕೆಟ್ಟ ಪಾಸ್
ಹೌದು. ಅಲ್ಲ, ಅಮೌಂಟ್ ಯಾಕೆ ರಿಲೀಸ್ ಆಗಿಲ್ಲ?
ಯಾವ್ದು?
ಹಾಸನಾಂಬೆಗೆ ಸಂಬಂಧಪಟ್ಟಂತೆ ಎಲ್ಲ ಟೆಂಡರ್ಗಳೆಲ್ಲ ಮಾಡಿದ್ರು.
ಇಲ್ಲ, ಅಮೌಂಟು ಭಾಗಶಃ ಅಮೌಂಟ್ ರೀಚ್ ಆಗಿದೆ. ಇನ್ನೊಂದ್ ಸ್ವಲ್ಪ ಅಮೌಂಟ್ ಏನೋ ರೀಚ್ ಆಗಬೇಕು.
ಇಲ್ಲ,
ನಿಮ್ದು ಪತ್ರಕರ್ತರೆಲ್ಲ ಮೊನ್ನೆ ಮಾತಾಡೋದಕ್ಕೆ ಗೊತ್ತಾಯ್ತು. ಕಮಿಷನರ್ ಅವ್ರಿಗೆ ಹೇಳಿ ಅದನ್ನ ರಿಲೀಸ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ.
ಏನು ಟೆಕ್ನಿಕಲ್ ಇದರಲ್ಲಿ
ಸರಿ ಸರ್, ದೇವಾಲಯ ಎಡಭಾಗದಲ್ಲಿ ಅರ್ಚಕರು ಕೆಲವು ಮನೆಗಳಿದ್ದಾವಲ್ಲ, ಹಾಸನಾಂಬ ಉತ್ಸವ ಬರೋಕ್ಕಿಂತ ಮುಂಚೆ ತೆರವುಗೊಳಿಸೋದು ಸ್ವಾಧೀನ ಪ್ರಸ್ತಾಪ ಆಗುತ್ತೆ, ಜಾತ್ರೆ ಬರುತ್ತೆ ಹೋಗುತ್ತೆ, ಮತ್ತೆ ಮತ್ತೆ ಚರ್ಚೆ ಸ್ಟಾರ್ಟ್ ಆಗುತ್ತೆ, ಅದು ಆಗಲ್ಲ.
ಇಲ್ಲ, ಈ ಸಲ ನೀವೆಲ್ಲ ಗಮನಕ್ಕೆ ತಂದಿದ್ರಿ. ಇನ್ನು ನಮ್ಗೆ ಮುಂಚೆನೆ ಕಾಲಾವಕಾಶ ಜಾಸ್ತಿ ಇರೋದ್ರಿಂದ ಇದನ್ನ ಅಲ್ಲಿ ಆಡಳಿತಾಧಿಕಾರಿ ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಒಂದು ಕ್ರಮ ತಗೊಳ್ಳುವಂತ ಕೆಲಸವನ್ನ ಮಾಡ್ತೀವಿ.
ಅಲ್ಲಿಗ ಹಣ ಹೇಳಿ.
ಅದನ್ನ ನೋಟ್ ಮಾಡ್ಕೊಳ್ಳಿ.
ಸರ್, ಈಗ
ಏ ವಿಜಯ್,
ಸರ್, MLC ಅವರು ಹೇಳಿದ್ದಾರೆ, ಇನ್ನು 4-5 ತಿಂಗಳು ಸರ್ಕಾರ ಬಿದ್ದೋಗುತ್ತೆ, ಅವಾಗ ಎಲ್ಲರೂ ಕೂಡ ರೇವಣ್ಣ ಅವರು ಜೈ ಅಂತಾರೆ ಅಂತ ಹೇಳಿದ್ದಾರೆ.
ಅಲ್ಲ ಈಗ ಏನ್ ಹೇಳುದು, ತಿಳಿದಿರೋರ್ಗೆ ಬುದ್ಧಿವಂತರಿಗೆ ಏನಾದ್ರೂ ಹೇಳ್ಬೋದು. ಏನು ಉತ್ತರ ಕೊಡ್ತೀರಿ? ಸರ್ಕಾರ ಬಿದ್ದೋಗ್ತದೆ ಅಂತ ನಾವು ಅಸ್ಥಿರವಾಗಿದೀವ. ಈಗ ಬೈ ಎಲೆಕ್ಷನ್ ಮತ್ತೆ ನಾವು 3ಕ್ಕೆ 3 ಗೆದ್ದಿದೀವಿ. ಸುಮಾರು ನಾವು ಹತ್ತತ್ರ 140 ತನಕ ಇದ್ದೀವಿ. ಹೇಗೆ ಯಾವ ಮಾನದಂಡದಲ್ಲಿ ಹೇಳಿದ್ದಾರೆ ಸರ್ಕಾರ ಬಿದ್ದೋಗ್ತದೆ ಅಂತ? ಕೇಳಿಸ್ತಾ ಇಲ್ಲ.
ಅವ್ರು ಹೇಳ್ತಾರೆ, ನೀವ್ ಯಾಕೆ ಕೇಳ್ಕೊಡ್ತೀರ ಬಿಡಿ.
ಅಲ್ಲ, 100% ಅಲ್ಲ, see what I am telling is, ಅದು ಏನ್ ಸತ್ವಾಂಶನೇ ಇಲ್ಲ. ಈಗ ಅದ್ರ ಬಗ್ಗೆ ನಾನು ರಿಪ್ಲೈ ಕೊಡ್ಲಿಕ್ಕೆ ಅದು ಹುರುಳೇ ಇಲ್ವಲ್ಲ. ಈಗ ನಾವು ಬಾರ್ಡರ್ ಅಲ್ಲಿ ಇದ್ರೆ ಸರಿ, ನಮ್ 140 ಜನ ಹತ್ತತ್ರ ಶಾಸಕರುಗಳು ನಮ್ಗೆ ಬೆಂಬಲ ಇದೆ. ಇಡೀ ರಾಜ್ಯದ ಜನ ನಮ್ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಪರ ನಿಂತಿದ್ದಾರೆ. ಹೇಗ್ ನಾವು ಸರ್ಕಾರ ಬಿದ್ದೋಗ್ತದೆ ಹೇಳ್ಬೇಕಾ? ಯೋಚನೆ ಮಾಡ್ಬೇಕಾದ್ರೆ ನಾವೆಲ್ಲ ಒಬ್ಬೊಬ್ಬರು ಜನಪ್ರತಿನಿಧಿಗಳು ಗೌರವತ್ವ ಸ್ಥಾನದಲ್ಲಿದ್ದೀವಿ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ. ಯೋಚನೆ ಮಾಡಿ ನಾವೆಲ್ಲ ಉತ್ತರ ಕೊಡ್ಬೇಕಾಗ್ತದೆ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ.
ಒಂದ್ ತಿಂಗಳಿಗೆ ಪ್ರಜ್ವಲ್ ರೇವಣ್ಣ ಅವರು ಬಿಡುಗಡೆ ಆಗ್ತಾರೆ ಅಂತ ಹೇಳಿದ್ದಾರೆ.
ಈಗ ಅದು ಕೋರ್ಟ್ ಅಲ್ಲಿ ಇದೆ, ಉಚ್ಚ ನ್ಯಾಯಾಲಯದಲ್ಲಿದೆ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲಿ ಇರೋದ್ರಿಂದ ಪ್ರಕರಣದ ಬಗ್ಗೆ ನಾವ್ ಯಾರು ಮಾತಾಡಬಾರ್ದು. ಯಾಕಂತ ಹೇಳಿದ್ರೆ it's a matter of court. We should not speak as an common people, as an people representative should not speak when the case in before the court.
ಮತ್ತೆ ಯಾಕೆ ಹಿಂಗೆಲ್ಲ ಹೇಳ್ತಾರಲ್ಲ ಸರ್?
ಏನಾದ್ರೂ ಹೇಳ್ಕೊಳ್ಳಿ.
ಸರ್, ಈಗ ಒಂದು ಸರ್ಕಾರ ಸುಭದ್ರ ನೀವು ಅಂತ ಹೇಳಬೇಕು. ಈಗ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಬಹಳ ಬಿರುಸಿನ ಕುಸ್ತಿ ಗುದ್ದಾಟ ನಡೀತಾ ಇದೆ. ನಿಮ್ಮ ಪ್ರಕಾರ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕಾ ಅಥವಾ ಬೇಡವಾ?
ಕೇಳಿದಲ್ಲ, ಯಾವ ಒಂದ್ ನಿಮಿಷ, ಯಾವ ರೀತಿಯ ವ್ಯತ್ಯಾಸ ಘನ ಸರ್ಕಾರದಲ್ಲಿಲ್ಲ. ಮುಖ್ಯಮಂತ್ರಿಗಳು ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ರಾಜ್ಯದ ಎರಡು ಜೋಡೆತ್ತುಗಳು. ಯಾವುದೇ ರೀತಿಯ ಭಿನ್ನಾಭಿಪ್ರಾಯ 100ಕ್ಕೆ 100 ಇಲ್ಲ. ಅದೆಲ್ಲ ಶುದ್ಧ ಸುಳ್ಳು. ಅದೆಲ್ಲ ಸುಮ್ಮನೆ ಪ್ರತಿಪಕ್ಷದವರು ಹಬ್ಬಿಸ್ತಾ ಇದ್ದಾರೆ ಹೊರತೆ. ಅವ್ರು ಹೇಳಿದ್ನಲ್ಲ, ನಮ್ಮ ರಾಜ್ಯದ ಅಭಿವೃದ್ಧಿ ದೃಷ್ಟಿಕೋನದ ಒಂದೆರಡು ಜೋಡೆತ್ತುಗಳು, ಅಭಿವೃದ್ಧಿ ದೃಷ್ಟಿಕೋನದ ಎರಡು ಜೋಡೆತ್ತುಗಳು, ಪಕ್ಷದಲ್ಲ, ಅಭಿವೃದ್ಧಿ ವಿಷಯದಲ್ಲಿ. ಯಾಕಂತ ಹೇಳಿದ್ರೆ ಈ ಬಾರಿ ಬಜೆಟ್ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ಸರ್ಕಾರದಲ್ಲಿ ಯಾವ ರೀತಿ ಅಭಿವೃದ್ಧಿ ತಗೊಂಡು ಹೋಗ್ಬೇಕಾಗ್ತದೆ ಅನ್ನೋದನ್ನ ಸರ್ಕಾರ ನಮ್ಮ ಬಜೆಟ್ ನಲ್ಲಿ ಸರಿ ಪ್ರತಿಬಿಂಬಿಸಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ವ್ಯತ್ಯಾಸಗಳು ರಾಜ್ಯದಲ್ಲೂ ಇಲ್ಲ, ರಾಷ್ಟ್ರೀಯದಲ್ಲೂ ಇಲ್ಲ, ಜಿಲ್ಲೆದಲ್ಲೂ.
ಬಿಜೆಪಿ ನಾಯಕರು ಇದು ಹಲಾಲ್ ಬಜೆಟ್ ಅಂತೇಳಿ ಟೀಕೆ ಮಾಡಿದ್ದಾರೆ.
ಕೆಲಸ ಶುರು ಮಾಡೋ ಕೆಲಸ ಮಾಡ್ತೀವಿ. ಅದಕ್ಕೆ ಜೀವನೇ ತಂದ್ಬಿಟ್ಟಿದೀನಿ.
Yes sir.
ಈ ಜೀವನ ನೀವು ಒಂದ್ಸಲಿ ಎಲ್ಲ ಕಣ್ಣಾಕಿ ಗೊತ್ತಾಗ್ತದೆ.
ಸರ್, ಈಗ ಬೇಲೂರಲ್ಲಿ ಬಜೆಟ್ ಅಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡೋದ್ರ ಬಗ್ಗೆ ಪ್ರಸ್ತಾಪ ಆಗಿದೆ ಹೇಳಿದೆ ನಿಮ್ಗೆ. ಬಟ್ ಆ ಬೇಲೂರು ಹೃದಯ ಭಾಗದಲ್ಲಿ ರಸ್ತೆ ಅಗಲೀಕರಣ ಪ್ರಸ್ತಾಪ ಆಗಿ ಸುಮಾರು ವರ್ಷಗಳಾದವು. ಇನ್ನೂ ಕೂಡ ಅದು ಅಗಲೀಕರಣ ಇನ್ನು ಮುಗಿಯಲ್ಲ ಸರ್.
ಇಲ್ಲ, ಅಲ್ಲಿ culture department, central culture department ಅಂತ, ಟೂರಿಸಂ ಡಿಪಾರ್ಟ್ಮೆಂಟ್ ನಾವು ಕಲ್ಚರ್ ಅಂತ ಕರಿತೀವಿ. ಕಲ್ಚರ್ ಟೂರಿಸಂ ಡಿಪಾರ್ಟ್ಮೆಂಟ್ ಅದ ಬೋತ್ ಡಿಪಾರ್ಟ್ಮೆಂಟ್ ಸೆಂಟ್ರಲ್ ಗವರ್ಮೆಂಟ್. ನಿಮಿಷ, ಬೇಲೂರು ಏನು ನಮ್ದ ಇದಕ್ಕೆ ಸೇರಿದೆಯಲ್ಲ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸೇರಿರೋದ್ರಿಂದ ಇಷ್ಟು ಮೀಟರ್ ಸುತ್ತ ಯಾವುದೇ ರೀತಿ ಕೆಲಸ ಮಾಡಬಾರ್ದು ಅನ್ನೋದು ಒಂದು ಗವರ್ಮೆಂಟ್ ಒಂದು ಜೀವೋ ಇದೆ, ಸೆಂಟ್ರಲ್ ಗವರ್ಮೆಂಟ್. ಅದು ಈಗಿದೆಲ್ಲ ಅದು ರೀತಿ ನಿಯಮ ಇರೋದೇ ಆ ತರ. ಆ ಸಮಸ್ಯೆಯಲ್ಲಿ ಟೆಕ್ನಿಕಲ್ ಇಶ್ಯೂ ಇರೋದ್ರಲ್ಲಿ ಅಕ್ಕಪಕ್ಕ ಮನೆಗಳಾಗಿರ್ಬೋದು, ರಿನೋವೇಷನ್ ಮಾಡಕ್ಕಾಗ್ತಾ ಇಲ್ಲ, ಮತ್ತೆ ಈ ತರ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆಲ್ಲ ಟೆಕ್ನಿಕಲ್ ಸಮಸ್ಯೆಗಳಿದೆ. ಅದನ್ನು ಸಹ ನಾನು ಕೇಂದ್ರ ಟೂರಿಸಂ ಕಲ್ಚರ್ ಸಚಿವರಲ್ಲಿ ಮಾತಾಡಿದ್ದೀನಿ. ಅವರು ಏನ್ ಹೇಳಿದ್ರು, ಇಡೀ ರಾಜ್ಯಕ್ಕೆ ಅನ್ವಯಿಸುವಂತಹ ಒಂದು ಇದು ಕಾನೂನಾಗಿರೋದ್ರಿಂದ ಕಾನೂನ ತಿದ್ದುಪಡಿ ತರುವಂತಹ ಅವಶ್ಯಕತೆ ನಮ್ಗಿದೆ. ಹಾಗಾಗಿ ನಾವೆಲ್ಲ ಒಂದು ಎಕ್ಸ್ಪರ್ಟ್ಸ್ ಕೂತಿ ಒಂದು ತಿದ್ದುಪಡಿ ತರುವಂತ ಕೆಲಸ ಮಾಡ್ತೀವಿ ಅಂತ ಪಾಪ ನಮಗೂ ಸಹ ಸಕಾರಾತ್ಮಕವಾಗಿ ನಮ್ಮ ಸೆಂಟ್ರಲ್ ಟೂರಿಸಂ ಮಿನಿಸ್ಟರ್ ಸಹ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಸರ್, ಈಗ ಹಾಸನಾಂಬಕ್ಕೆ ಸಂಬಂಧಪಟ್ಟಂತೆ ಈ ಪ್ರತಿ ವರ್ಷ ಸಮಸ್ಯೆಗಳಾಗ್ತಾನೆ ಇರ್ತದೆ.
ಎಲ್ಲ ಸಮಾಜದವರು ನಾವಿಲ್ಲಿದ್ದೀವಿ. ಯಾರು ಈಗ ಅಲ್ಪಸಂಖ್ಯಾತರು ಕೊಡೋದ್ರಲ್ಲಿ ತಪ್ಪೇನಿದೆ? ಆಯ್ತು, ಇವ್ರು ಹಲಾಲ್ ಬಜೆಟ್, ಇವ್ರು ಅವ್ರ ಮಾತು ಗೊತ್ತಾಗ್ತದೆ ಅದರಲ್ಲಿ ಎಷ್ಟು ದ್ವೇಷ ರಾಜಕಾರಣ ಮಾಡ್ತಾರೆ ಆ ಸಮಾಜದ ಬಗ್ಗೆ ಅಂದ್ರೆ. ಈಗ ಅವರು ನಮ್ ಜೊತೆ ಬದುಕೋ ಹಕ್ಕಿಲ್ವಾ ಅವ್ರಿಗೆ? ಈಗೇನಾದ್ರು ಹೊಸದಾಗಿ ಏನಾದ್ರು ನಮ್ ಜೊತೆ ಇದ್ದಾರ? ಯಾಕೆ ಬದುಕೋ ಹಕ್ಕಿಲ್ವಾ ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ? ಆಯ್ತು, ಅವ್ರಿಗೆ ಅನುದಾನ ಜಾಸ್ತಿ ಕೊಟ್ಟರೆ ತಪ್ಪೇನಿದೆ ಇದ್ರಲ್ಲಿ? ಅವರು ನಮ್ಮಂಗೆ ಮನುಷ್ಯರಲ್ವಾ? ನಮ್ಮಲ್ಲಿ ರಕ್ತ ಹರಿತಾ ಇರೋದು ಅವರ ರಕ್ತ ಹರಿತಾ ಇರೋದಲ್ವಾ? ಕೊಟ್ರೆ ತಪ್ಪೇನಿದೆ? ನಾನು ಇನ್ನೂ ಜಾಸ್ತಿ ಕೊಡ್ಲಿ ಅಂತ ಆಗ್ರಹಿಸ್ತೀನಿ ನಾನು.
ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಸಾಕಷ್ಟು ಬಾರಿ ಅವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಈ DCM ಮತ್ತೆ ಸಿಎಂ ಬಗ್ಗೆ ಬಹಿರಂಗವಾಗಿ ಹೇಳಿದ್ದಾರೆ, ನೀವೇನು ಇಲ್ಲ ಇಲ್ಲ ಅಂತ ಹೇಳ್ತಾ ಇಲ್ಲ.
ಇಲ್ಲ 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 ಎಲ್ಲ ಯಾವುದೇ ರೀತಿಯ ಹೇಳಿದ್ನಲ್ಲ, ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ 100% ಇಲ್ಲ, ಶುದ್ಧ ಸುಳ್ಳು ಅದೆಲ್ಲ. ನಮ್ಮ ಪ್ರತಿಪಕ್ಷದವರು ಅಭಿವೃದ್ಧಿ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅವ್ರಿಗೆ ಏನು ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಅಭಿವೃದ್ಧಿ ಪಥದಲ್ಲಿ ರಾಜ್ಯ ಸಾಗ್ತಿದೆ, ಏನಾದ್ರೂ ಒಂದು ಹುಡುಕ್ಬೇಕಲ್ಲ ಅನ್ನೋ ವಿಷಯದಲ್ಲಿ ಈ ರೀತಿ ಹುಡುಕ್ತಾ ಇದಾರೆ. ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ಇಲ್ಲ. ನಾವೆಲ್ಲ ಕಟ್ಟುಪಾಡಾಗಿ ಪಕ್ಷದ ಒಂದು ಮಾರ್ಗದರ್ಶನದಂತೆ ನಾವೆಲ್ಲ ಕೆಲಸ ಮಾಡ್ತಿದೀವಿ. ಮುಂದೆನೂ ನಾವು ಅದೇ ರೀತಿ ಕೆಲಸ ಮಾಡ್ತೀವಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಬೇಡ ಅಂತಂದ್ರೆ
ಪಕ್ಷ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ.
ಸರ್, ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ತುಂಬಾ ಉತ್ತಮವಾಗಿದೆ ಅಂತ ಹೇಳಿದ್ರಿ. ಪ್ರತಿನಿತ್ಯ ಹುಡುಗರು ಓಡಾಡ್ತಾರೆ, ಇಲ್ಲ ಕೊಲೆಗಡೆ ಆಗ್ತಿದೆ, ವೀಲಿಂಗ್.
ಹೌದು ಹೌದು, ಇಲ್ಲ ನಾನು ಹೇಳಿದ್ನಲ್ಲ, ಏನು ನಮ್ಮ ನ್ಯಾಷನಲ್ ಹೈವೇ 75 30ನೇ ತಾರೀಕು 6ನೇ ತಿಂಗಳು ನಮ್ಮ ಜೂನ್ ಎಂಡ್ ಒಳಗೆ ಬಿಡ್ಕೊಡ್ತೀವಿ ಅಂತ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಇದ್ರು. ನಾವು ತಾಕೀತ್ ಮಾಡಿದ್ದೀವಿ, ಒಪ್ಕೊಂಡಿದ್ದಾರೆ. ಆ ದೋಣಿಗಳ ಹತ್ರ ಸ್ವಲ್ಪ ಕೆಲಸ ಮಾಡೋ ಕೆಲಸ ನಡೀತದೆ. ನಮ್ಮ 35 ಕಿಲೋಮೀಟರ್ ಏನಿದೆ ಮಾರ್ನಳ್ಳಿ ಸ್ಟ್ರೆಚ್, ಅಲ್ಲಿ ಕೆಲಸ ವೇಗವಾಗಿ ಕೆಲಸ ನಡೀತಾ ಇದೆ. ಬಹುಶಃ ಜೂನ್ ಎಂಡ್ ಒಳಗೆ 100 ಮುಗಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಅಕಸ್ಮಾತ್ ಆಗ್ಲಾದ್ರೆ ಇನ್ನೊಂದು ತಿಂಗಳು ಎಕ್ಸ್ಟೆಂಡ್ ಆಗ್ಬೋದು.
ಸರ್
ಅದನ್ನ ನಾನು ಕಂಪ್ಲೀಟ್ ಮಾನಿಟರಿಂಗ್ ಅಲ್ಲಿ ಇದ್ದೀನಿ, ನಾನು ಅದನ್ನ ನೋಡ್ತಾ ಇದ್ದೀನಿ. ಅದನ್ನ ಮುಗಿಸ್ಕೊಡೋ ಕೆಲಸವನ್ನ ನಾನು ಸಂಸದ ಮಾಡ್ತೀನಿ.
ಸರ್ ಈಗ ಕೂಡ ಸರ್
ಡೈವರ್ಷನ್ ಯಾವಾಗ ಮಾಡಿದ್ರೆ ಸರ್? ಡೈವರ್ಷನ್ ಯಾವಾಗಿಂದ ಬಂದೇನಾರ
ಅಲ್ಲ, ಅದು ನಾವು ಡೈವರ್ಷನ್ ಅದು ಈಗಲೇ ಹೇಳಕ್ಕಾಗಲ್ಲ. ಅದು ನ್ಯಾಷನಲ್ ಹೈವೇಸ್ ಮತ್ತೆ ನಮ್ಮ ಜಿಲ್ಲಾಡಳಿತ ಮತ್ತೆ ಲೋಕಲ್ ಜೊತೆ ಎಲ್ಲ ಚರ್ಚಿಸಿ ನಾವು ಅದನ್ನ ಡೈವರ್ಷನ್ ನ ತಗೊಬೇಕಾಗ್ತದೆ. ಈಗ ಸದ್ಯಕ್ಕೆ ಅದ್ಯಾವ್ದು ಪ್ರಸ್ತಾವನೆ ಇಲ್ಲ. ನಾವೆಲ್ಲ ಎಲ್ಲಾರು ಕೂತ್ಕೊಂಡು ಚರ್ಚಿಸಿ ಅದನ್ನ ಮಾಹಿತಿ ತಗೊಂಡು ಅಧಿಕೃತ ಮಾಡ್ಬೇಕಾಗ್ತದೆ. ಡೈವರ್ಷನ್ ಎಷ್ಟು ದಿನಕ್ಕೆ
ಸರಿ ಸರ್ ಈಗ
ಸರ್, ಬಂದ್
ಯಾವ
ಕೂಡ
ಏನಾರ ಮಾಡ್ತೀರಾ ಸರ್? ಬಂದ್ ಏನಾರ?
ಇಲ್ಲ ಇಲ್ಲ, ಆ ರೀತಿ ಯಾವ್ದು ಇಲ್ಲ.
ಸರ್
ಹೇಳ್ತಾರ ದೋಣಿಗಳ ಹತ್ರ ಒಂದು ಸಿಂಗಲ್ ವೇ ಇದೆಯಲ್ಲ, ನಾವು ಬಂದ್ವಲ್ಲ, ಅದು ಸ್ವಲ್ಪ ಕಂಪ್ಲೀಟ್ ಕಾಂಕ್ರೀಟ್ ಅಲ್ಲಿ ಹಾಕ್ಬೇಕಾದಾಗ ಏನು ಬಂದ್ ಮಾಡ್ಬೇಕು ಅಂತ PD ಕೇಳ್ಕೊಂಡಿದ್ದಾರೆ.
ಹೌದು.
ಅದ್ ಯಾವಾಗ ಅಂತ ಕೇಳ್ಕೊಂಡು ಪ್ರಯಾರ್ ಒಂದ್ 15 ಡೇಸ್ ಮುಂಚೆ ಎಲ್ಲಾ ಮಾಧ್ಯಮದಲ್ಲಿ ಬಿತ್ತರಿಸಿ ಸಾರ್ವಜನಿಕರಿಗೆ ಗೊತ್ತಾದ್ಮೇಲೆ ಆ ಕೆಲಸ ಮಾಡ್ತೀವಿ. ಸದ್ಯಕ್ಕಂತೂ ಆ ತರದ್ ಯಾವ್ದು ಇಲ್ಲ.
ಸರ್ ಈಗ
ಅಲ್ಲ ಸರ್, ಆ ಟೈಮಿಗೆ ಫುಲ್ ಬಂದಾಗುತ್ತೆ.
ಅದು ಚರ್ಚೆ ಮಾಡ್ಬೇಕಾಗ್ತದೆ. ಲೋಪದೋಷಗಳು ಏನೇನ್ ಆಗ್ತದೆ, ನಾವು ಬಂದ್ ಮಾಡಿದ್ರೆ ಏನಾಗ್ತದೆ, ಬಂದ್ ಮಾಡದೆ ಹೋದ್ರೆ ಏನಾಗ್ತದೆ ಅನ್ನೋದೆಲ್ಲ ಚರ್ಚಿಸಿ ಕ್ರಮ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್ ಕೂಡ ಅಧ್ಯಕ್ಷ ಹುದ್ದೆ ಯಾವಾಗ ತುಂಬ್ತಾರೆ ಸರ್? ಕೂಡ ಅಧ್ಯಕ್ಷ ಹುದ್ದೆ ಖಾಲಿ ಇದೆ, ಯಾವಾಗ ದಿನ ಎಲ್ಲ ಕಾಯ್ತಾನೆ ಇದ್ದಾರೆ ನಿಮ್ ಪಾರ್ಟಿಯವರು ಅವರು ಇವರೆಲ್ಲ.
ಮೂಡ ಅಧ್ಯಕ್ಷರು
ಏನಾದ್ರು ರಸ್ತೆ ಕಾಣಿಸ್ಬೇಕಲ್ಲ
ಈಗ ನಾವೆಲ್ಲ ಮನವಿ ಮಾಡಿದ್ದೀವಿ, ಸಾಮಾಜಿಕ ನ್ಯಾಯದ ಜೊತೆಗೆ ಸಾಮಾಜಿಕ ನ್ಯಾಯವನ್ನ ಅಳವಡಿಸಿ ಗ್ಯಾರಂಟಿ ಸಮಿತಿ, ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿ ಸಹ ಆಗಿಲ್ಲ ಅದು, ಮತ್ತೆ ನಮ್ಮ ಗೂಡ, ನಮ್ಮ ವಕ್ಫ್ ಬೋರ್ಡು, ಮತ್ತೆ ಯಾವ್ಯಾವ್ದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಕೊಡ್ಬೋದು, ಅದ್ರ ರೀತಿಯಲ್ಲಿ ನಾವು ಮನವಿ ಮಾಡಿವಿ. ಆ ರೀತಿಯಲ್ಲಿ ನಾವೆಲ್ಲ ಒಂದು ಮಾತಾಡಿದೀವಿ. ಮೋಸ್ಟ್ ಬಹುಶಃ ಈ ಒಂದು ತಿಂಗಳಲ್ಲಿ ಬಜೆಟ್ ಸೆಷನ್ ಮುಗಿದ್ಮೇಲೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅಂತ ನಾವು ಭಾವಿಸ್ತೀವಿ.
ಈಗ ನೋಡಿ, ಆಯುಕ್ತರು ನಗರಸಭೆಯಲ್ಲಿ ಇಲ್ಲ, ಎರಡೂ ಕಡೆ ನೋಡ್ತಾ ಇದ್ದಾರೆ.
ಇಲ್ಲ, ನಗರಸಭೆ ಆಯುಕ್ತರು ಹಾಕಿ ಅಂತ ನಾವು ನಮ್ಮ ಪೌರಾಡಳಿತ ಸಚಿವರು, ಹೌದೌದು, ಪೌರಾಡಳಿತ ಸಚಿವರಿಗೆ ನಾವು ಗಮನ ಹರಿಸಿದೀವಿ.
ಅಲ್ಲ, ಎಷ್ಟ್ ಕೆಲಸಗಳು ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಅದಕ್ಕೇನು
ನಾನು ಇವತ್ತು ಸಹ ಬೆಂಗಳೂರಿಗೆ ಹೊರಟಿದ್ದೀನಿ ಅದೇ ವಿಷಯವಾಗಿ. ಒಳ್ಳೆ ಒಬ್ಬ ಪೌರಾಯುಕ್ತನ ಹಾಕೊಡಿ ಅಂತ ಕೇಳಿದೀವಿ. ಆಗ್ಬೋದು ಬಜೆಟ್ ಆದ್ಮೇಲೆ. ಈಗ ಬಜೆಟ್ ಆಗಿರೋದ್ರಿಂದ ಯಾವುದೇ ರೀತಿಯ ಟ್ರಾನ್ಸ್ಫರ್ಸ್ ವಿಷಯದಲ್ಲಿ ಸರ್ಕಾರ ಮಾಡ್ತಾ ಇಲ್ಲ. ಬಜೆಟ್ ಆದ್ಮೇಲೆ ಇದೆಲ್ಲ ಆಗೋ ಕೆಲಸ ಆಗುತ್ತೆ ಈ ಮಂತ್ ಎಂಡ್ ಅಲ್ಲಿ.
ಈ ಹೊಳೆನರಸೀಪುರದಲ್ಲಿ ಸರ್ ಕಳೆದ 2 ತಿಂಗಳಲ್ಲಿ 20 ಅಗ್ನಿ ಅವಘಡ ಆಗಿದೆ ಅಂತೆ. ಬಟ್ ಅಗ್ನಿಶಾಮಕ ದಳದಲ್ಲಿ ಇವತ್ತರೆಗೂ ಒಂದೇ ಒಂದು,
ಈಗ ನಾನು ಹೊಳೆನರಸೀಪುರದಲ್ಲಿ ರಿವ್ಯೂ ಮಾಡಿದೆ ನಿನ್ನೆ, ನಾನು ರಿವ್ಯೂ ಮೀಟಿಂಗ್ ತಗೊಂಡಿದ್ದೆ. ಒಂದೇ ಒಂದು ಅಗ್ನಿಶಾಮಕ ದಳದ ವೆಹಿಕಲ್ ಇದೆ
ಅದು ಆಸ್ಪತ್ರೆ ಕಾಲಿಗೆ ಆಗಿರೋದು ಟೆಂಪ್ರವರಿ.
ಹಾಸನ ಸರ್.
ಆಗಿದೆ ಅಂತ ಹೇಳಿದ್ರು. ನಿನ್ನೆ ನನಗೂ ನನ್ನ ಮಾಹಿತಿ ತಗೊಂಡೆ. ಅದನ್ನ ಗೃಹ ಸಚಿವರು ಗಮನಕ್ಕೆ ತಗೊಂಡ್ಬಂದು ಒಂದು ವೆಹಿಕಲ್ ತರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ಈಗ ಕೆಇಬಿ ನಲ್ಲಿ 4 ಗಂಟೆ ಕರೆಂಟ್ ಕೊಡ್ತಾರೆ, 2 ಗಂಟೆ ಲೋಡ್ ಶೆಡ್ಡಿಂಗ್ ಅಂತಾರೆ, ರಾತ್ರಿ ಹೊತ್ತು ಕೊಡ್ತಾರೆ.
ಸರ್, ಒಂದು ವೆಹಿಕಲ್ ಅಲ್ಲ ಸರ್.
ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ.
ಇಲ್ಲ, ಅದು ನಾಳೆ
ದಯಮಾಡಿ ಆ ನಿಟ್ಟಿನಲ್ಲಿ ನೀವು ಹಾಸನ ಜಿಲ್ಲೆಯಲ್ಲಿ
ಸೆಸ್ಕು ಮತ್ತೆ KPTCL ಅವ್ರನ್ನ ನಾಳೆ ಎಷ್ಟು ಗಂಟೆಗೆ ಸಭೆ ಕರೆದಿದ್ರು? 11 ಗಂಟೆಗೆ ನಮ್ಮ ಸಂಸದ್ ನಮ್ಮ MP ಆಫೀಸಲ್ಲೇ ಕರೆದಿದ್ದೀನಿ.
ಮಾನ್ ಸುಳ್ಳು ಹೇಳ್ತಾರೆ ಸರ್.
ಮಾಧ್ಯಮ ಮಿತ್ರರು ನಾನು ಇನ್ವೈಟ್ ಮಾಡ್ತೀನಿ. ಈಗ ಬೇಸಿಗೆ ಇರೋದ್ರಿಂದ TCಗಳು ಸಮಸ್ಯೆ ಆಗ್ತಾ ಇದೆ, ಮತ್ತೆ TCಗಳು ಸುಟ್ಟೋಗ್ತಾ ಇದೆ. ಮತ್ತೆ ನೀವ್ ಹೇಳಂಗೆ ನೈಟ್ ಹೊತ್ತು ಈ ಕಂಡೆನ್ಸರ್ ಹಾಕೊಂತಾರೆ, ಅದೇನೋ ಹಾಕೊಂತಾರೆ ಅಂದ್ಬಿಟ್ಟು ಸಿಂಗಲ್ ಫೇಸಸ್ ಹಾಕ್ಬಿಡ್ತಾ ಇಲ್ಲ. ಮತ್ತೆ ಈ ಪರೀಕ್ಷೆ ಬರೀ ನಡೀತಾ ಇದೆ, ಆ ಮಕ್ಳಿಗೆಲ್ಲ ಸಿಂಗಲ್ ಫೇಸು ಸಹ ಲೈಟ್ ಉರಿತಾ ಇಲ್ಲ. ತುಂಬಾ ಕಂಪ್ಲೇಂಟ್ಸ್ ಈ ಬೇಸಿಗೆಲಂತೂ ನಮ್ಮ ಸೆಸ್ಕ್ ಅವ್ರ ಮೇಲೆ ಕಂಪ್ಲೇಂಟ್ಸ್ ಜಾಸ್ತಿ ಇರೋದ್ರಿಂದ ನಾಳೆ ಒಂದು ತುರ್ತು ಸಭೆಯನ್ನ ಕರೆದಿದ್ದೀನಿ. ಏನೇನ ಆಗು ಹೋಗುಗಳನ್ನ ಚರ್ಚಿಸಿ ನಾಳೆ ನಿಮ್ ಮುಂದೆ ಬಂದು ಅದನ್ನ ವಿವರಿಸುವಾಗಿ ಹೇಳ್ತೀನಿ.
ಸರ್, ಹಾಸನದಲ್ಲಿ
ಮತ್ತೆ ಯಾವುದೇ ಪ್ರಸ್ತುತ ಯಾವುದೇ ಲೋಡ್ ಶೆಡ್ಡಿಂಗ್ ಮಾಡ್ತಾ ಇಲ್ಲ. 3 ಫೇಸ್ ಸಿಂಗಲ್ ಫೇಸ್ ಮಾಡ್ತಾ ಇದೀವಿ ಗ್ರಾಮೀಣ ಭಾಗದಲ್ಲಿ ಬಿಟ್ರೆ ಲೋಡ್ ಶೆಡ್ಡಿಂಗ್ ಅಂತ ಪ್ರಸ್ತಾವನೆನೇ ಇಲ್ಲ, ಅದು ರಾಜ್ಯದಲ್ಲೇ ಇಲ್ಲ ಅದು.
ಸರ್, 4 ಗಂಟೆನಲ್ಲಿ 2 ಗಂಟೆ ತೆಗಿತಾರೆ ಸರ್, ಇನ್ನು 2 ಗಂಟೆ ಕೊಡ್ತಾರೆ.
ಅದೇ 3 ಫೇಸ್, ಅದೇ ಪಂಪ್ ಸೆಟ್ ಹೇಳ್ತಾ ಇದೀರಿ ನೀವು, 3 ಫೇಸ್ ಹೇಳ್ತಾ ಇರೋದು.
ಅಪೋಸಿಟ್ ಪಾರ್ಟಿ ಅವ್ರು ಆರೋಪ ಮಾಡ್ತಾರೆ, SP ಗೆ ಹಿಡಿತಾ ಇಲ್ಲ, PSI ಮಾಡಿದ್ರೆ ದರ್ಬಾರ್ ಆಗ್ತಿದೆ ಅಂತಿದ್ರಿ. ಬಟ್ ನೀವ್ ಹೇಳ್ತಿದ್ರಿ ಇಲ್ಲ, ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಕರೆಕ್ಟ್ ಆಗಿದೆ ಅಂತ ಹೇಳ್ತಿದ್ರಿ.
ಈಗ ಟ್ರಾಫಿಕ್ ವಿಷಯದಲ್ಲಿ ನಾನು ಒಪ್ಕೊಂತೀನಿ, ನಮ್ಮ ಸಿಟಿಲಿ ಟ್ರಾಫಿಕ್ ವಿಷಯದಲ್ಲಿ ನಾವು ಪೊಲೀಸ್ ಅವರು ಎಲ್ಲೋ ಎಡವಟ್ ಮಾಡ್ಕೊಂಡಿದ್ರೆ ನಾನು ಒಪ್ಕೊಂತೀನಿ. ಟ್ರಾಫಿಕ್ ವಿಷಯದಲ್ಲಿ ನನಗೂ ಸಹ ಸಮಾಧಾನಕರ ಇಲ್ಲ ನಮ್ಮ ಪೊಲೀಸ್ ಇಲಾಖೆಯವರ ಮಾಡ್ತಿರೋದು ಟ್ರಾಫಿಕ್ ವಿಷಯದಲ್ಲಿ. ಆದ್ರೆ ಜೂಜ್ ಆಗಿರ್ಬೋದು, ಮಟ್ಕ ಆಗಿರ್ಬೋದು, ಎಲ್ಲ ವಿಷಯದಲ್ಲೂ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿದ್ದಾರೆ. ಮಾಡದೆ ಹೋದ್ರೆ ಅವ್ರ ಬಗ್ಗೆ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ ನಾವು SP ಅವ್ರಿಗೂ ಹೇಳಿದೀವಿ. ಅದೇ ರೀತಿ ದಕ್ಷವಾಗಿ ಮಾಡ್ತಿದ್ದಾರೆ. ರೇಟ್ಸ್ ಅಂತೂ ಎಲ್ಲಾ ಕಡೆ ಈಗ ಅದು ಇಸ್ಪೀಟ್ ದಂಧೆ ಆಗಿರ್ಬೋದು, ಮಟ್ಕ ಏನೇನ್ ಹೇಳ್ತಾರೆ ಅದೆಲ್ಲವನ್ನು ಹತೋಟಿಗೆ ತರುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಹೇಳ್ತಿದ್ದಿಲ್ಲ, ನಗರದಲ್ಲಿ ಸಮಸ್ಯೆ ಇದೆ, ನಾನು ಒಪ್ಕೊಂತೀನಿ. ಅದನ್ನ ನಾನು ಕಳೆದ ದಿಶಾದಲ್ಲೂ ನಾನು ಪ್ರಸ್ತಾಪಿಸಿದ್ದೆ, ಡ್ರಗ್ಸ್ ಮತ್ತೆ ಮಟ್ಕ ಇದನ್ನೆಲ್ಲ ಇನ್ನೂ ಸಹ ನೀವು ಚುರುಕಾಗ್ಬೇಕು, ಸಾಲ್ತಿಲ್ಲ ಅಂತ. ಅದ್ರಲ್ಲಿ ನಾನು ಒಪ್ಕೋತೀನಿ. ಟ್ರಾಫಿಕ್ ವಿಷಯದಲ್ಲಿ ಆಗಿರ್ಬೋದು, ಈ ಒಂದೆರಡು ನಗರ ಅಂತ ಬಂದಾಗ, ನಮ್ಮ ಸಿಟಿ ಅಂತ ಬಂದಾಗ ಒಪ್ಕೊಂತೀವಿ.
ಮತ್ತೆ ಇನ್ನೊಂದು ಸರ್,
ಜೊತೆಗೆ ಏನು ಮೊನ್ನೆ ಗಲಾಟೆ ಆಯ್ತು ಸ್ಟೇಷನ್ ಅಲ್ಲಿ, ಅದಾಗ್ಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಏನು ನಮ್ಮ ಹಾಸ್ಪಿಟಲ್ ಗಲಾಟೆ ಆಗಿದ್ದು. ಈಗ ಮತ್ತೆ ಅದನ್ನ ಪೊಲೀಸ್ ಫೋರ್ಸ್ ಜಾಸ್ತಿ ಆಗಕ್ಕೆ ಹೇಳಿದೀವಿ ಹಾಸ್ಪಿಟಲ್ ಅಲ್ಲಿ. ಅದನ್ನ ಹೋಲಿ ಆಡ್ಕೊಂಡು ಅಶೋಕ ಹೋಟ್ಲಿಂದ ಬಂದು ಹಾಸ್ಪಿಟಲ್ ಅಲ್ಲಿ ಮತ್ತೆ ಹಾಸ್ಪಿಟಲ್ ಹೊಡೆದಾಡ್ಕೊಂಡಿರೋದು, ಅದು ಹೋಲಿ ಆಡೋ ವಿಷಯಕ್ಕೆ ಅಲ್ಲಿಂದ ಬಂದು ಹೊಡೆದಾಡಿರೋ ಕೇಸ್ ಅದು. ಅದನ್ನ ಆಗ್ಲೇ ಅದು FIR ಮಾಡಿದ್ದಾರೆ. ಇನ್ನೂ ಜಾಸ್ತಿ ಮೆನ್ಸ್ ನ ಹಾಕ್ಲಿಕ್ಕೆ, ಎಲ್ಲಾ ಆಸ್ಪತ್ರೆಗಳಲ್ಲೂ ಜಾಸ್ತಿ ಮೆನ್ಸ್ ಹಾಕ್ಲಿಕ್ಕೆ ನಾವು ಸಲಹೆ ಸೂಚನೆ ಕೊಟ್ಟಿದ್ವಿ, ಅದನ್ನ ಮಾಡಿದಾರ.
ಹಾಸನದಲ್ಲಿ ಹಾಸನ ಪೊಲೀಸರನ್ನ ಬಂದೋಬಸ್ತಿಗೆ ಜಾಸ್ತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಬೇರೆ ಜಿಲ್ಲೆಗೆ.
ಸರ್, ಈಗ ಹಾಸನದಲ್ಲಿ
ನಮ್ಮ
ಅಲ್ಲ, ಅದು ಬೇಕಿದ್ರೆ ಗೃಹ ಸಚಿವರಲ್ಲಿ ಮನವಿ ಮಾಡಿ, ನಮ್ಮ ADGP ಮತ್ತೆ IG ಅವರಲ್ಲಿ ಮನವಿ ಮಾಡಿ ಬೇಡ ಅದನ್ನ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಅಲ್ಲ, ಅದಕ್ಕೆ ಬಂದೋಬಸ್ತ್ ವಿಚಾರವಾಗಿ ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ಕಾನೂನು ಸುವ್ಯವಸ್ಥೆ ತೊಂದರೆ ಆಗ್ತಾ ಇದೆ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಇರೋರು ಹೇಳ್ತಾರೆ.
ಇಲ್ಲ ಇಲ್ಲ, ಎಲ್ಲಾ ಜಿಲ್ಲೆಯವ್ರನ್ನು ಬಂದೋಬಸ್ತ್ ತಗೊಂತಾರೆ. ಈ ತರ ಏನಾದ್ರು ನ್ಯೂನ್ಯತೆಗಳಿದೆ ಅದನ್ನ ಚರ್ಚಿಸಿ ಕ್ರಮ ತಗೊಳ್ಳೋ ಕೆಲಸ
ಸರ್? ನೀವೇ ಮೊನ್ನೆ ಜಡ್ಪಿ ಸಭೆಯಲ್ಲಿ ಮಾತಾಡಿದ್ರಿ ಗಾಂಜಾ ಬಗ್ಗೆ.
ಹೌದು.
ಪ್ರತಿದಿನ ಗಾಂಜಾ ಕೇಸಸ್ ಗಳಾಗ್ತವೆ. ಒಂದೊಂದು ಕೇಸಲ್ಲಿ 10ರಿಂದ 15 ಕೆಜಿ ಗಾಂಜಾ ಸೊಪ್ಪು ಹಿಡಿತಿದ್ದಾರೆ ಸರ್.
ಆಮೇಲೆ ನಾನು ಸಹ
ಪೊಲೀಸರು ಏನ್ ಮಾಡ್ತಾರೆ
ಅಲ್ಲಲ್ಲ, ಈ ಹೊಳೆನರಸೀಪುರದಲ್ಲ, ನಮ್ಮ ಡಿವಿಷನ್ ಅಲ್ಲೇ, ಹೊಳೆನರಸೀಪುರ ಸಬ್ ಡಿವಿಷನ್ ಅಲ್ಲೇ ಸುಮಾರು ರೈಡ್ ಮಾಡಿದ್ದಾರೆ, ಸುಮಾರು ಸೀಸ್ ಮಾಡಿದ್ದಾರೆ. ಅಂದ್ರೆ ಪೊಲೀಸರು ಕೆಲಸ ಮಾಡ್ತಿದ್ದಾರೆ ಅಂತ ಅಲ್ವಾ?
ಸರ್ ಅದೊಂದೇ ಸರ್, ಈಗ ಜಿಲ್ಲೆಯಲ್ಲಿ ಪ್ರತಿ ಸುಮಾರು ಕಡೆ ಸರ್ ಮನೆ ಕಳ್ತನ ನಿರಂತರವಾಗಿ ನಡೀತಾ ಇದೆ.
ಆಮೇಲೆ ಇನ್ನೊಂದು
ನೀವು ಗಮನಿಸಿರ್ಬೋದು, ಕಳ್ತನದ ವರದಿಗಳು.
ಕಡೆ ಸೈಲೆಂಟ್ ಆಗಿರೋ ಕೇಳಿ ಅವ್ರಿಗೆ.
ಆದ್ರೆ ಇದುವರೆಗೆ ಕಳ್ಳರನ್ನ ಬಂಧಿಸಲು ಅಥವಾ ರಿಕವರಿ ಮಾಡೋ ಪ್ರಕ್ರಿಯೆಗಳು ಎಲ್ಲೋ ಒಂದ್ ಕಡೆ ನಿಧಾನ ನಡೀತಾನೆ ಇಲ್ಲ ಸರ್.
ಇಲ್ಲ, ರಿಕವರ್ ಮಾಡ್ತಾ ಇದ್ದಾರೆ 100ಕ್ಕೆ 100, ಶೇಕಡ ಒಂದು 70-80% ರಿಕವರ್ ಅಂತೂ ಮಾಡ್ತಿದ್ದಾರೆ. ಮತ್ತೆ ಟ್ರೇಸಿಂಗ್ 100% ಮಾಡ್ತಾ ಇದ್ದಾರೆ. ಯಾವುದೇ ಕ್ರೈಮ್ಸ್ ಅಲ್ಲಿ ಆಗಿರ್ಬೋದು, ಅದು ಥೆಫ್ಟ್ ಆಗಿರ್ಬೋದು, ಮರ್ಡರ್ ಆಗಿರ್ಬೋದು, ಬೇರೆ ಬೇರೆ ಇಲಿಗಲ್ ಆಕ್ಟಿವಿಟೀಸ್ ಟ್ರೇಸ್ ಅಂತೂ 100% ಆಗ್ತಾ ಇದೆ. ನಮ್ಮ ಮಾಧ್ಯಮ ಮಿತ್ರ ಹೇಳ್ತಿರೋದ್ರಿಂದ ಡ್ರಗ್ಸ್ ವಿಷಯದಲ್ಲಿ ಖಂಡಿತವಾಗಿ ನಾವು ಇನ್ನೂ ಚುರುಕಾಗ್ಬೇಕು. ಡ್ರಗ್ಸ್ ಮತ್ತೆ ಈ ಮಟ್ಕಾ ದಂಧೆಯಲ್ಲಿ ಅದನ್ನ ಚುರುಕು ಮಾಡುವಂತ ಕೆಲಸ 100ಕ್ಕೆ 100 ಮಾಡ್ತೀನಿ. ನಾನು ಸಹ ಮಾಧ್ಯಮದಲ್ಲಿ ಮನವಿಯನ್ನ ಮಾಡ್ತೀನಿ ಸಾರ್ವಜನಿಕರಿಗೆ, ದಯಮಾಡಿ ಜಿಲ್ಲಾ ಪೊಲೀಸಿನ ಸಹಾಯವಾಣಿ ಇರ್ತದೆ, ಜಿಲ್ಲಾ ನಮ್ಮ ಅಧಿಕಾರಿಗಳ ಸಹಾಯವಾಣಿ ಇರ್ತದೆ. ನಮ್ ಸಹ ನನ್ನ ವೈಯಕ್ತಿಕ ನಂಬರ್ಗಾಗಿರ್ಬೋದು, ಎಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಕೈ ಮುಗಿದು ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ ಮಾಧ್ಯಮ ಮುಖಾಂತರ. ನಮ್ಗೆ ಮಾಹಿತಿ ಕೊಡಿ, 100ಕ್ಕೆ 100 ನಾವು ಅದನ್ನ ಹಿಡಿಯುವಂತ ಮತ್ತೆ ಕ್ರಮ ತಗೊಳ್ಳುವಂತ ಕೆಲಸವನ್ನ ಮಾಡ್ತೀವಿ.
ಸರ್? ಹೊರಗಡೆಯಿಂದ ಬರ್ತಾರೆ. ನಿನ್ನೆ ಕೂಡ ಪೊಲೀಸ್ ಅವ್ರು ಇಬ್ಬರು ಅರೆಸ್ಟ್ ಆಗಿದೆ.
ಅಲ್ಲ, ನಾನದು ರೈಲ್ವೆ ಪೊಲೀಸ್ ಅವ್ರಿಗೂ ಹೇಳಿದೀನಿ. ಮೊನ್ನೆ ನಾನು ರೈಲ್ವೆ ಸ್ಟೇಷನ್ ವಿಸಿಟ್ ಹೋದಾಗಲೇ ರೈಲ್ವೆ ಪೊಲೀಸ್ ಅವ್ರಿಗೂ ಹೇಳಿದೀನಿ, ಕಟ್ಟುನಿಟ್ಟಲ್ಲಿ ನೀವು ಚೆಕ್ ಮಾಡ್ಬೇಕು ಅಂತ. ಅದೇ ರೀತಿ ನಾನು ಈಗ ನಮ್ಮ ಅರಸೀಕೆರೆ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಎಲ್ಲಿ ಜನಜಂಗುಳಿ ಜಾಸ್ತಿ ಇರುವಂತ ರೈಲ್ವೆ ಸ್ಟೇಷನ್ಸ್, ಹೊಳೆ ನರಸೀಪುರ ಆಗಿರ್ಬೋದು, ಹಾಸನ್ನು ಮತ್ತೆ ಕಡೂರು, ಇಂಥ ಭಾಗದಲ್ಲಿ ಆದಷ್ಟು ರ್ಯಾಂಡಮ್ ಚೆಕ್ ಮಾಡಿ ಅಂತ ಹೇಳಿದೀವಿ, ಮಾಡ್ತಾ ಇದ್ದಾರೆ. ನೀವೆಲ್ಲ ನಮ್ಗೆ ಕೈ ಜೋಡಿಸ್ಬೇಕು. ನೀವು ಎಲ್ಲೆಲ್ಲಿ ಇಂಥದ್ದು ಮಾಡ್ತಾ ಇದ್ದಾರೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಿದೆ, ಅದನ್ನ ನಮ್ಗೆ ಮಾಹಿತಿ ಕೊಡ್ಬೇಕು. ನಾನು ಮನವಿಯನ್ನ ಮಾಡ್ತೀನಿ,
ಇಲ್ಲ, ಎಲ್ಲ ಕಳಿಸ್ತೀವಿ ಸರ್.
ಸರ್ ಒಂದು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಪೊಲೀಸ್ನವ್ರ ಮೇಲೆ ಭಯ ಇಲ್ಲ, ಅವರನ್ನೇ ಹೋಗಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಎಲ್ಲಿದೆ ಸರ್?
ನಮ್ಗೂ ಕೊಡಿ.
ಹಾಗಾದ್ರೆ ಯಾರು ಯಾರು ಹೆದರ್ತಾ ಇದಾರೆ? ಯಾಕೆ ಹೀಗಾಯ್ತು?
ಎಲ್ಲರೂ ಕೊಡ್ತೀವಿ ಸರ್ ಮಾಹಿತಿನ. ಯಾರು ಎಲ್ಲಿಂದ ಏನ್ ಮಾತಾಡ್ತಾರೆ ನಾವ್ ಹೆಂಗ್ ಹೇಳೋಣ ಈಗ?
ಕಾನ್ಸ್ಟೇಬಲ್ ಅದೆಲ್ಲ ಮಾಡಿಸ್ತಾ ಇರೋದು.
ಸರ್, ನೀವು ಸರ್
ಪೊಲೀಸ್ ಮಾಹಿತಿ ಕೊಟ್ಟಾಗ ಯಾರು ಮಾಹಿತಿ ಕೊಡ್ತಾರೆ, ಯಾರು ಕೊಡ್ತಾರೆ ಸರ್?
ಯಾರು ಧೈರ್ಯದಿಂದ ಯಾರು ಹೇಳ್ತಾರೆ?
ಯಾವ ಧೈರ್ಯದಿಂದ ಮಾಡ್ತಾರೆ?
ಸರ್, ಕೇಸ್ ಆಗುತ್ತೆ, ಟ್ರೇಸ್ ಮಾಡ್ತಾರಂತ. ಪೊಲೀಸ್ ವ್ಯವಸ್ಥೆ ಬಗ್ಗೆ ಒಬ್ಬ ಕಳ್ಳರಿಗಾಗ್ಲಿ ಆ ಥರ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡೋರಿಗಾಗ್ಲಿ ಅವ್ರಿಗೆ ಕನಿಷ್ಠ ಭಯ ಇರ್ಬೇಕಲ್ವ ಸರ್?
ಒಬ್ರಿಗೂ ಇವತ್ತಿನವರೆಗೂ ಭಯ ಇಲ್ಲ, ಯಾರು ಪೊಲೀಸ್ ಬಗ್ಗೆ ಯಾರಿಗೂ ಭಯ ಇಲ್ಲ.
ನೀವು ಪೊಲೀಸರನ್ನ ಸಾರಾಸಗಟಾಗಿ ಕೆಲಸ ಮಾಡ್ಲಿ ಮಾಡದೇ ಇರ್ಲಿ, ಯಾರೋ ಟೀಕೆ ಮಾಡ್ತಾರೆ ಅಂತ ಬೇರೆ ಕಾರಣಕ್ಕೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಒಪ್ಕೊಂಡ್ರೆ ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸ್ಬೇಕು. ಪೊಲೀಸ್ ವ್ಯವಸ್ಥೆಯಲ್ಲಿನ ಬಗ್ಗೆ ಅವ್ರಿಗೆ ಭಯ.
ಅಲ್ಲ, ನಾನು ಹೇಳಿದಲ್ಲ, ಎಲ್ಲಾ ಪೊಲೀಸ್ ವ್ಯವಸ್ಥೆ ಸರಿ ಇದೆ ಅಂತ ನಾನು ಹೇಳ್ತಿಲ್ಲ. ನಾನು ಒಪ್ಕೊಂತೀನಿ. ನಮ್ಮ ಮೊದಲನೇದಾಗಿ ಇವರೇ ಮಾತಾಡಿದ್ದು ಯಾವ್ದು ಟ್ರಾಫಿಕ್ ವಿಷಯದಲ್ಲಿ ಮತ್ತೆ ಈ ಡ್ರಗ್ಸ್ ವಿಷಯದಲ್ಲಿ. ಮೊದಲನೇದಾಗಿ ಜಿಲ್ಲೆಯಲ್ಲಿ ಏನಾದ್ರು ಡ್ರಗ್ಸ್ ವಿಷಯ ಧ್ವನಿ ಎತ್ತಿದ್ದು ಅಂದ್ರೆ ಮಾಧ್ಯಮದವರು. ಅದಾದ್ಮೇಲೆ ನಾನೇ ಧ್ವನಿ ಎತ್ತಿದ್ದು ದಿಶಾ ಸಭೆಯಲ್ಲಿ. ನಾನು ಮೊದಲನೇ ದಿಶಾ ಸಭೆಯಲ್ಲಿ ಮೊದಲೇ ಅಜೆಂಡಾ ತಗೊಂಡಿದ್ದೆ ನಾನು ಡ್ರಗ್ಸ್ ವಿಷಯದಲ್ಲಿ. ಯಾಕಂದ್ರೆ ಕಣ್ಣಾರೆ ನನ್ನ ಫ್ರೆಂಡ್ಸ್ ನೇ ಡ್ರಗ್ಸ್ ವಿಷಯದಲ್ಲಿ ಅವ್ರು ಆಗಿರೋ ದುರ್ಘಟನೆ, ನನ್ನ ಫ್ರೆಂಡ್ಸ್ ನ ನಾನು ಕಳ್ಕೊಂಡಿದ್ದೀನಿ. ಅವ್ರ ಮನೇಲಿ ಇವತ್ತವರೆಗೂ ನೋವು ಅನುಭವಿಸಿರೋದನ್ನ ನಾನು ವೈಯಕ್ತಿಕವಾಗಿ ನನ್ನ ಕಣ್ಣಲ್ಲಿ ನೋಡಿದ್ದೀನಿ. ನಾನು ಹೇಳ್ತಾ ಇದ್ದೀನಲ್ಲ, ಪೊಲೀಸರು ನಿಮ್ ಕ್ರಮ ತಗೊಳ್ಳುವ ನನ್ನ ಗಮನಕ್ಕೆ ತಗೊಂಬನ್ನಿ. ಅವ್ರು ತಗೊಳ್ಳೋದಕ್ಕೆ ಗೊತ್ತು ನಾನು ಏನ್ ಮಾಡ್ಬೇಕು ಅವ್ರಿಗೆ.
ಸರ್, NH ಅಲ್ಲಿ ಆಡಾಗ್ಲೇ ವೀಲಿಂಗ್ ಮಾಡ್ತಾರೆ.
ಗೊತ್ತಾಯ್ತು. ಅಲ್ಲ, ಈ ಡ್ರಗ್ಸ್ ಮತ್ತೆ ಅಲ್ಲ ಡ್ರಗ್ಸ್
ಈಗ ಸರ್ ಈಗ 80 feet road, engineering college road, Shankar Math, ಆಮೇಲೆ 80 ಫೀಟ್ ರೋಡ್ ಹೈಯೆಸ್ಟ್, ಆಮೇಲೆ ರಿಂಗ್ ರೋಡ್.
ಎಲ್ಲೆಲ್ಲಿ
ಎದುರುಗಡೆ ನೆರಳಲ್ಲಿ ನಿಂತ್ಕೊಂಡು ಹೆಲ್ಮೆಟ್ ಹಿಡಿತಿರ್ತಾರೆ. ಸ್ವಲ್ಪ ಮುಂದಕ್ಕೆ ಹೋದ್ರೆ ಜಂಕ್ಷನ್ ಅಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಜಂಕ್ಷನ್ ಅಲ್ಲಿ ಯಾವಾಗಲೂ ಟ್ರಾಫಿಕ್ ಜಾಮ್ ಆಗಿರುತ್ತೆ, ಅಲ್ಲಿ ಯಾರು ಇರಲ್ಲ. ಇಲ್ಲಿ ನೆರಳಲ್ಲಿ ನಿಂತ್ಕೊಂಡು ಹೆಲ್ಮೆಟ್ ಹಿಡಿತಿರ್ತಾರೆ.
ಗೊತ್ತು, ನರ್ಸಿಂಗ್.
ದೊಡ್ಡ ಗಲಾಟೆ.
ಪ್ರತಿದಿನ ಗಲಾಟೆಗಳಾಗ್ತಿದೆ. ಪೊಲೀಸ್ ವ್ಯವಸ್ಥೆ
ಈಗ ಏನ್ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ತೀರಿ ಸರ್?
ಅಲ್ಲ, ಈಗ
SP ಅವರಿಗೆ ಅಧೀನದ ಅಧಿಕಾರಿಗಳ ಬಗ್ಗೆ ಒಂದ್ ಸ್ವಲ್ಪ ಹಿಡಿತಾ ಇಲ್ಲ. ನೀವು ಸ್ವಲ್ಪ ಡಿಪೆಂಡ್ ಮಾಡ್ಕೋಬೇಡಿ.
ಸಾಕು
ಮರಳು ಸಕಲೇಶಪುರದಲ್ಲಿ ಮರಳು ದಂಧೆ ನಡೀತಿದೆ. ಪೊಲೀಸ್ ಅವರು ಸಪೋರ್ಟ್ ಇದೆ.
ಮರಳು ದಂಧೆ ನಡೀತಾ ಇಲ್ಲ, ಇದಕ್ಕೆ ನಾನು ಒಪ್ಕೊಳ್ಳಲ್ಲ.
ನೀವು ಹತ್ರ ಹೇಳ್ಬೇಡಿ ಸರ್.
ಅದಲ್ಲ ಬಿಡಿ ಸರ್.
ಮರಳು ದಂಧೆ ಒಪ್ಕೊಳ್ತಾ ಇಲ್ಲ.
ನೀವು ಈ ಜಾನಕೆರೆ, ಅರಕೆರೆ, ಸುಳ್ಳಕ್ಕಿ ಭಾಗದಲ್ಲಿ ನೋಡ್ರೆ ಪ್ರತಿದಿನ ರಾತ್ರಿ ಪಿಕಪ್ ಅಲ್ಲಿ ಮರಳು ಹೊಡಿತಾರೆ. ಮರಳಿ ಭಾಗದಲ್ಲಾಗ್ಲಿ ಈ ಕಡೆ ಆಗ್ಲಿ ಯಾವ್ದು ಕೂಡ ಹೊಸ ಬಿಡ್ಸ್ ಮಾಡಿದ್ದೀರಿ. ಬಿಡ್ಸ್ ಕೆಳಗಡೆ ಮರಳು ತೆಗಿಬಾರ್ದು ಸರ್ಕಾರ ರೂಲ್ಸ್ ಇದೆ. ನೀವು ಹೋಗ್ಬೇಕಾದ್ರೆ ಹೊಸ ಬಿಡ್ ಸಕಲೇಶ್ಪುರ ಹೊಸ ಬಿಡ್ಸ್ ಹತ್ರ ನೋಡಿ ನೀವು ಇದುವರೆಗೂ ಕನಿಷ್ಠ ಏನಿಲ್ಲ ಅಂತಂದ್ರು 40-50 ಇದು
ಇದೆಲ್ಲ ನೋಟ್ ಮಾಡ್ಕೊಂತ ಕೇಳಿ, ನೋಟ್ ಮಾಡ್ಕೊಂಡು.
ಸರ್, ಸರಣಿ ಕಳ್ಳತನ ಆಗುತ್ತೆ ಒಂದೇ ಸರ್.
ಆಗ್ಲಿ. ಪೊಲೀಸ್ ವಿಷಯದಲ್ಲಿ ಎಲ್ಲರೂ ಇವತ್ತು ಮಾಧ್ಯಮದವ್ರು ನಮ್ಗೆ ಸಲಹೆ ಕೊಟ್ಟಿದ್ದೀರಿ.
ಯಾಕೆ
ಡಿಫೆಂಡ್ ಆಗಿ ಮಾಡ್ಕೊಂಡಿರೋದು ಯಾವ ವಿಷಯದಲ್ಲಿ? ಸ್ಟೇಷನ್ ಅಲ್ಲಿ ಎಣ್ಣೆ ಕುಡಿತಾರೆ ಅನ್ನೋದೆಲ್ಲ ಒಪ್ಕೊಳಕ್ಕಾಗಲ್ಲ, ಯಾರು ಒಪ್ಕೊಳಕ್ಕಾಗಲ್ಲ.
ಎಣ್ಣೆ ಹಾಕೊಂಡು ಸ್ಟೇಷನ್ ಅಲ್ಲಿ.
ಅಲ್ಲ, ಅಂತವ್ ಗಮನಕ್ಕೆ ತಗೊಬಂದ್ರೆ ಕೇಳಿರಿ, ನಾನ್ ಸಂಸದನಾಗಿನಿ, ಅವ್ರು ಶಾಸಕರಾಗಿದ್ದಾರೆ, ಅವ್ರ ಹಕ್ಕಿದೆ. ಆ ಕ್ಷೇತ್ರದ ಮೇಲೆ ಸಂಪೂರ್ಣ ಹಿಡಿತ ಅವ್ರು ಆಯಾ ಶಾಸಕರುಗಳಿಗಿರ್ತದೆ. ಅವ್ರು ಕ್ರಮ ತಗೊಳ್ಳಿ ಅಂತ ತಾಕೀತ್ ಮಾಡ್ಬೋದು. ಮಾಧ್ಯಮ ಮುಖಾಂತರ ಬಂದ್ರೆ ಆರೋಪ ಇದು ಮಾಡಿದಕ್ಕೋಸ್ಕರ ನಾನು ಇದು ಮಾತಾಡಿದ್ದೆ ಬಿಟ್ರೆ 100ಕ್ಕೆ 100 ಪೊಲೀಸ್ ಸರಿ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಡ್ರಗ್ಸ್ ವಿಷಯದಲ್ಲಿ ಪದೇ ಪದೇ ನನ್ನ ಮಟ್ಕ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಎಂತವನೇ ಇದು ನಾನು ರಾಜಿ ಆಗಲ್ಲ. ಅಕಸ್ಮಾತ್ ನೀವು ಪೊಲೀಸರು ನೀವು ಮಾತು ಕೇಳಿಲ್ವಾ, ನನ್ನ ಗಮನಕ್ಕೆ ತಗೊಬನ್ನಿ. ಯಾಕೆ ನಾನು ಅದನ್ನ ರಿಪೇರಿ ಮಾಡಿಸ್ತೇ ಹೋದ್ರೆ ನಾನು ಮತ್ತೆ ನನ್ನ ಲೋಕಸಭೆ ಸದಸ್ಯ ಅಂತ ಕರಿಬೇಡಿ ನೀವು.
ಸರ್ ಈಗ ಸರ್
ನನ್ನ ಗಮನಕ್ಕೆ ತಗೊಬನ್ನಿ. ಅಕಸ್ಮಾತ್ ನಾನು ಕರೆ ರಿಸೀವ್ ಮಾಡಿದ್ರೆ ನನಗೆ ವಾಟ್ಸ್ಆಪ್ ಹಾಕಿ, ಇಂಥ ಕಡೆ ಹಿಂಗೆಲ್ಲ ವ್ಯವಹಾರ ಮಾಡ್ತದೆ ಅಂತ. ನಾನು ಅದನ್ನ 100ಕ್ಕೆ 100 ಟ್ರೇಸ್ ಮಾಡಿ ಇಡ್ಸೋ ಕೆಲಸ 100ಕ್ಕೆ 100 ನಾನು ಮಾಡ್ತೀನಿ.
ಎಸ್ ಸರ್, ಸರ್ ಈಗ ಇಲ್ಲ ಸರ್
ನನ್ನ ಮೇಲೆ ನಂಬಿಕೆ ಇದೆ ಆ ವಿಷಯದಲ್ಲಿ, ನಾನು ಒಪ್ಕೊಂತೀನಿ. ಆದ್ರೆ ಅದು ನನ್ನ ಕೆಲಸ.
ಕೇಳಿ.
ಸರ್,
ನೀವು ಅದೇ ರಿಕ್ವೆಸ್ಟ್ ಅಲ್ಲಿ ಕೊಡಿ.
ಸರ್, ಈಗ ಎಚ್.ಡಿ. ರೇವಣ್ಣ ಅವರು ಪೊಲೀಸ್ ವ್ಯವಸ್ಥೆನ ಅಂದ್ರೆ ವಿರೋಧ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ MP Shreyas Patel soft corner ಆಗಿ ಪೊಲೀಸ್ ವ್ಯವಸ್ಥೆ ರಾಜಕೀಯವಾಗಿ ಅದು ಆ ವಿಷಯ ರಾಜಕೀಯವಾಗಿ
ಸಾಫ್ಟ್ ಕಾರ್ನರ್ ಪೊಲೀಸ್ ಅವ್ರ ವಿಷಯದಲ್ಲಿ ಅಲ್ಲ, ಪೊಲೀಸ್ ಅಲ್ಲ, ಕೇಳಿ, ಸಾಫ್ಟ್ ಕಾರ್ನರ್ ಯಾರ ಮೇಲೂ ಇಲ್ಲ. ಪೊಲೀಸ್ ಇಲಾಖೆ ಅಂತಲ್ಲ, ಯಾವ ಇಲಾಖೆ ಮೇಲೂ ಸಾಫ್ಟ್ ಕಾರ್ನರ್ ಇಲ್ಲ. ಕೆಲಸ ತಗೋಬೇಕು. ನಾವು ಕೇಳಿದಲ್ಲ, 5 ವರ್ಷಕ್ಕೊಂದ್ಸಲಿ ನಾವು ಪರೀಕ್ಷೆ ಬರಿಬೇಕು. ನಾವು ರಾಜಕಾರಣಿಗಳು, ಅವರು ಒಂದ್ಸಲಿ ಪರೀಕ್ಷೆ ಮತ್ತೆ ಕಂಪ್ಲೀಟ್ 5 ವರ್ಷ ಲೈಫ್ ಲಾಂಗ್ ಇರ್ತಾರೆ. ಹಂಗನ್ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಯಾವ ಇಲಾಖೆಯ ಮೇಲೂ ನಂಗೆ ಸಾಫ್ಟ್ ಕಾರ್ನರ್ ಇಲ್ಲ. ನಮ್ಗೇನು ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಜೊತೆಗೆ ನೀವು ಏನ್ ಇಷ್ಟೊಂದು ಕಂಪ್ಲೇಂಟ್ ಮಾಡ್ತೀವಿ, ಕ್ರೈಮ್ಸ್ ಖಂಡಿತವಾಗಿಯೂ ಇದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ಕೊಬೇಕಾಗ್ತದೆ, ಒಪ್ಕೋಬೇಕಾಗ್ತದೆ. ಕ್ರೈಮ್ಸ್ ವಿಷಯದಲ್ಲಿ ಡ್ರಗ್ಸ್ ಮತ್ತೆ ವೀಲಿಂಗ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.